Welcome back to AYUSH and Akanksha YouTube channel. ಮಲ್ಲಿಗೆ ಗಿಡಗಳಿಗೆ ಅನುಕೂಲಕರವಾದ ವಾತಾವರಣ ಬೇಸಿಗೆಗಾಲ. ಬೇಸಿಗೆಯಲ್ಲಿ ನೀವು ನೋಡ್ತಾ ಇರಬಹುದು ಗಿಡದ ತುಂಬ ಮೊಗ್ಗುಗಳು. ಹೆಚ್ಚಿನವರ ಮಲ್ಲಿಗೆ ಗಿಡಗಳಲ್ಲಿ ಇದೇ ರೀತಿಯಾಗಿ ಮೊಗ್ಗುಗಳು ಆಗ್ತಾ ಇರ್ತದೆ. ಹಾಗಾಗಿ ಈಗ ಮಲ್ಲಿಗೆಯ ದರ ತುಂಬಾನೇ ಕಡಿಮೆ ಅಂತಲೇ ಹೇಳ್ಬಹುದು. ಯಾವುದೇ ಒಂದು ವಸ್ತುವಿನ ಡಿಮಾಂಡ್ಗಿಂತ ಸಪ್ಲೈ ಜಾಸ್ತಿ ಆದಾಗ ಅದರ ಬೆಲೆ ಸಹಜವಾಗಿಯೇ ಕಡಿಮೆ ಆಗ್ತದೆ. ಅದೇ ರೀತಿಯಲ್ಲಿ ಮಲ್ಲಿಗೆಗೂ ಕೂಡ ಈಗ ಬೆಲೆ ಕಡಿಮೆ ಅಂತಲೇ ಹೇಳಬಹುದು. ಕೆಲವೊಂದು ವಿಶೇಷ ದಿನಗಳಲ್ಲಿ ಇದರ ಬೆಲೆ ಸ್ವಲ್ಪ ಜಾಸ್ತಿ ಆಗ್ತದೆ. ಅಂದರೆ ನಾನ್ನೂರು ಐನೂರು ಈ ರೀತಿಯಾಗಿ ಆಗ್ತದೆ. ಅದಕ್ಕಿಂತ ಜಾಸ್ತಿ ಆಗುವುದು ತುಂಬ ಕಡಿಮೆ ಅಂತ ಹೇಳಬಹುದು. ಸಾಧಾರಣವಾಗಿ ಮಾರ್ಚಿಂದ ಜೂನ್ ತನಕ ಇದೇ ರೀತಿಯಾಗಿ ಮಲ್ಲಿಗೆಗೆ ಕಡಿಮೆ ದರ ಇರ್ತದೆ. ಗಿಡಗಳಲ್ಲಿ ಆಗುವಂತಹ ಇಷ್ಟೊಂದು ಮೊಗ್ಗುಗಳನ್ನು ತೆಗೆದು ನಾವು ಕಟ್ಟಿ ಸೇಲ್ ಮಾಡಿದಾಗ ನಮಗೆ ಸಿಗುವಂತಹ ಲಾಭ ತುಂಬ ಕಡಿಮೆ ಅಂತ ಹೇಳಬಹುದು. ಈ ರೀತಿಯಾಗಿ ಗಿಡದ ತುಂಬ ಹೂವಾದಾಗ ಬೆಳಗ್ಗೆ ಸ್ವಲ್ಪ ಬೇಗನೆ ಏಳಬೇಕಾಗ್ತದೆ. ಕೆಲವರು ನಾಲ್ಕು ಗಂಟೆಗೆ ಎದ್ದು ಮೊಗ್ಗನ್ನು ತೆಗೆಯುವವರು ಇದ್ದಾರೆ. ಮಧ್ಯಾಹ್ನದ ತನಕ ಈ ಹೂವನ್ನು ಕಟ್ಟುವಂತಹ ಕೆಲಸವೇ ಇರ್ತದೆ. ಹಾಗೆ ತುಂಬ ಹೂವಾದಾಗ ಒಬ್ಬರಿಂದ ಈ ಹೂವನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಜನರನ್ನು ಇಡಬೇಕಾಗ್ತದೆ. ಜನರಿಗೆ ಇಂತಿಷ್ಟು ಹಣವನ್ನು ಕೊಡಲೇಬೇಕಾಗ್ತದೆ. ಅಟ್ಟೆಗೆ ನೂರೆಂಬತ್ತು ಇನ್ನೂರು ಈ ರೀತಿಯಾದಾಗ ಹೂವನ್ನು ಕಟ್ಟಲು ಬರುವವರಿಗೆ ಕೊಡಲಿಕ್ಕೆ ಆಗ್ತದೆ. ನಮಗೆ ಅದರಿಂದ ಯಾವುದೇ ಒಂದು ಲಾಭ ಸಿಗುವುದಿಲ್ಲ. ಹಾಗೆಯೇ ಕೆಲವರು ಈ ಹೂವನ್ನು ಕಟ್ಟುವ ದಾರವನ್ನು ಕೂಡ ಪರ್ಚೇಸ್ ಮಾಡಿರ್ತಾರೆ. ಅಂದರೆ ಅದನ್ನು ಕೂಡ ಹಣ ಕೊಟ್ಟು ಪರ್ಚೇಸ್ ಮಾಡಿರ್ತಾರೆ. ಆಗ ಇನ್ನೂ ಕೂಡ ಲಾಭ ಕಡಿಮೆ ಅಂತಲೇ ಹೇಳಬಹುದು. ನಾವೇ ಮನೆಯಲ್ಲಿ ದಾರವನ್ನು ಮಾಡಿಕೊಂಡಾಗ ದಾರಕ್ಕೆ ಮಾಡುವಂತಹ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಕಡಿಮೆ ಆಗಿ ಸ್ವಲ್ಪ ಲಾಭ ಆದರೂ ಸಿಗಬಹುದು. ಒಂದು ವೇಳೆ ದಾರಕ್ಕೂ ಕೂಡ ಹಣ ಕೊಟ್ಟು ನಾವು ಪರ್ಚೇಸ್ ಮಾಡಿದ್ದಲ್ಲಿ ಲಾಭ ತುಂಬಾನೇ ಕಡಿಮೆ ಅಂತ ಹೇಳಬಹುದು. ಕೆಲವೊಮ್ಮೆ ನಮಗೆ ನಷ್ಟನೂ ಕೂಡ ಆಗಬಹುದು. ತುಂಬ ಕಡೆ ಅಟ್ಟೆಗೆ ನೂರೆಂಬತ್ತು ಇನ್ನೂರು ಬಂದಾಗ ಹೂವನ್ನು ಎಸೆಯುವವರು ಇದ್ದಾರೆ. ಅಂದರೆ ಅದನ್ನು ಕಟ್ಟಲಿಕ್ಕೆ ತುಂಬ ಸಮಯ ಬೇಕಾಗ್ತದೆ. ಹಾಗೆ ಕಟ್ಟಲು ಬರುವವರಿಗೂ ಕೂಡ ಹಣ ಕೊಡಬೇಕು. ಹಾಗಾಗಿ ಅವರು ಕಟ್ಟಿ ಸೇಲ್ ಮಾಡುವುದಕ್ಕಿಂತ ಕಟ್ಟದೆ ಹಾಗೆ ಎಸೆಯುವುದು ಒಳ್ಳೆಯದು ಅಂತ ಆ ರೀತಿಯೂ ಕೂಡ ಮಾಡುವವರಿದ್ದಾರೆ. ಹಾಗೆ ಬಿಡಿ ಹೂವನ್ನು ಕೆಲವರಿಗೆ ಹೀಗೆ ಕೊಡುವವರು ಇದ್ದಾರೆ. ಈ ರೀತಿಯಾಗಿ ಈ ಸಮಯದಲ್ಲಿ ಮಲ್ಲಿಗೆ ಕೃಷಿ ಮಾಡುವವರು ಸ್ವಲ್ಪ ನಷ್ಟವನ್ನೇ ಅನುಭವಿಸ್ತಾರೆ ಅಂತ ಹೇಳ್ಬಹುದು. ನಷ್ಟ ಅಲ್ಲದಿದ್ದರೂ ಕೂಡ ತುಂಬ ಲಾಭ ಏನು ಸಿಗುವುದಿಲ್ಲ. ಆದರೆ ಇದು ಎರಡು ಮೂರು ತಿಂಗಳು ಮಾತ್ರ ಅಂತ ಹೇಳ್ಬಹುದು. ನಂತರ ಪುನಃ ರೇಟ್ ಜಾಸ್ತಿ ಆಗ್ತದೆ. ಆಗ ನಮಗೆ ಒಳ್ಳೆಯ ಲಾಭ ಸಿಕ್ಕೇ ಸಿಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ತೋಟ. ಎಷ್ಟು ಹೂ ತೆಗೆದರೂ ಕೂಡ ಅಷ್ಟು ಹೂ ಇದೆ. ಹಾಗೆ ಸಂಜೆಯೂ ಕೂಡ ಹೂವನ್ನು ತೆಗೆದಿದ್ದೇನೆ. ಈ ರೀತಿಯಾಗಿ ಗಿಡದ ತುಂಬ ಹೂವಾದಾಗ ನನಗೆ ತೆಗೆದು ಕಟ್ಟಲಿಕ್ಕೆ ತುಂಬಾನೇ ಕಷ್ಟ ಆಗ್ತದೆ. ಹೂವನ್ನು ಕಟ್ಟಿ ಕಟ್ಟಿ ಸಾಕಾಗ್ತದೆ. ಅಂದರೆ ಅಷ್ಟೊಂದು ಹೂ ಇದೆ, ಅಷ್ಟೊಂದು ಹೂವನ್ನು ನಾನು ಒಬ್ಬಳೇ ಕಟ್ಟಬೇಕು. ಅದು ತುಂಬಾನೇ ಕಷ್ಟವಾದ ಒಂದು ಕೆಲಸ ಅಂತ ಹೇಳ್ಬಹುದು. ಸ್ವಲ್ಪ ಹೂವಾದಾಗ ನಾವು ಹೇಗೋ ಒಂದು ಕಟ್ಟಬಹುದು, ಆದರೆ ಏಳು ಚೆಂಡು ಎಂಟು ಚೆಂಡು ಹೂವಾದಾಗ ನಮ್ಮಿಂದ ಆ ಹೂವನ್ನು ಕಟ್ಟಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಹಾಗೆ ಇಲ್ಲಿ ಹೂವನ್ನು ಕಟ್ಟುವವರು ಕೂಡ ಸಿಗುವುದಿಲ್ಲ. ಹೂವನ್ನು ಕಟ್ಟುವುದು ಮಾತ್ರವಲ್ಲದೆ ಗಿಡದಿಂದ ಹೂವನ್ನು ತೆಗೆಯುವುದು ಕೂಡ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬಹುದು. ಇವತ್ತಿನ ಮೊಗ್ಗನ್ನು ನಾವು ಇವತ್ತು ತೆಗೆಯಲೇಬೇಕಾಗ್ತದೆ. ನಾಳೆ ತೆಗಿತೇನೆ ಅಂತ ಹಾಗೆ ಇಟ್ಟರೆ ಅದು ಅರಳಿದಂಥ ಹೂವೇ ತುಂಬ ಇರ್ತದೆ, ಆಗ ನಮಗೆ ಮೊಗ್ಗು ಕಾಣಿಸುವುದಿಲ್ಲ. ಹಾಗಾಗಿ ಇವತ್ತಿನ ಮೊಗ್ಗನ್ನು ನಾವು ಇವತ್ತು ಸಂಜೆಯ ಒಳಗೆ ತೆಗೆದರೆ ಒಳ್ಳೆಯದು, ಇಲ್ಲದಿದ್ದಲ್ಲಿ ನಾಳೆ ನಮಗೆ ಕಷ್ಟ ಆಗ್ತದೆ. ಹಾಗೆಯೇ ಕಮೆಂಟ್ನಲ್ಲಿ ಈಗಲೂ ಕೂಡ ನನಗೆ ಕೆಲವರು ಕೇಳ್ತಾ ಇದ್ದಾರೆ, ನನ್ನ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅಂತ. ಹಾಗೆ ಮೆಸೇಜ್ ಕೂಡ ಬರ್ತಾ ಇದೆ. ನೀವು ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಬಹುದು. ಈ ಸಮಯದಲ್ಲಿ ಟ್ರಿಮ್ ಮಾಡಿ ನೋಡಿ, ಇನ್ನು ಒಂದು ಜೂನ್ ಅನ್ನುವಾಗ ಒಂದು ಒಳ್ಳೆಯ ಒಂದು ರಿಸಲ್ಟ್ ಬರ್ತದೆ. ಆಗ ರೇಟ್ ಕೂಡ ಜಾಸ್ತಿ ಇರ್ತದೆ. ಹಾಗೆ ನಿಮ್ಮ ಗಿಡದ ಬುಡದ ಮಣ್ಣು ಸ್ವಲ್ಪ ಗಟ್ಟಿ ಆಗಿದ್ರೆ, ಹಳೆಯ ಮಣ್ಣು ಆಗಿದ್ರೂ ಕೂಡ ಗಿಡದಲ್ಲಿ ಹೂವು ಆಗುವುದಿಲ್ಲ. ಮಣ್ಣನ್ನು ಒಮ್ಮೆ ಬದಲಿಸಿ ನೋಡಬಹುದು. ನಾನು ನಿಮ್ಮ ಗಿಡವನ್ನು ನೋಡಿದಾಗ ಅದಕ್ಕೆ ಏನಾದರೂ ತೊಂದರೆ ಇದೆಯಾ ಅಂತ ಹೇಳಬಹುದು. ನೀವು ಹೀಗೆ ಕಮೆಂಟ್ನಲ್ಲಿ ಯಾಕೆ ಹೂವು ಆಗ್ತಾ ಇಲ್ಲ ಅಂತ ಕೇಳಿದಾಗ ನನಗೆ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬಹುದು. ಹಾಗಾಗಿ ನಿಮ್ಮ ಗಿಡದ ಫೋಟೋವನ್ನು ನನ್ನ ವಾಟ್ಸಪ್ ನಂಬರಿಗೆ ಕಳಿಸಿ, ನಾನು ಗಿಡದ ಒಂದು ಫೋಟೋವನ್ನು ನೋಡಿ ಏನಾದರೂ ತೊಂದರೆ ಇದೆಯಾ ಅಂತ ಹೇಳ್ತೇನೆ. ನನಗೆ ಎಷ್ಟು ತಿಳಿದಿದೆ ಆ ಮಾಹಿತಿಯನ್ನು ನೀಡ್ತೇನೆ. ಕೆಲವೊಮ್ಮೆ ನನಗೆ ಅದು ಗೊತ್ತಾಗುವುದಿಲ್ಲ, ನನಗೆ ಗೊತ್ತಾಗಲಿಲ್ಲ ಅಂತಲೂ ಕೂಡ ಹೇಳ್ತೇನೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಾನು ಈ ಮಲ್ಲಿಗೆ ಕೃಷಿಯಲ್ಲಿ ತುಂಬ ಏನು ಎಕ್ಸ್ಪರ್ಟ್ ಅಲ್ಲ, ನನಗೆ ತಿಳಿದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೇನೆ. ಮಲ್ಲಿಗೆ ಗಿಡಗಳಿಗೆ ಹಲವಾರು ರೀತಿಯ ರೋಗಗಳು ಬರ್ತದೆ, ತೊಂದರೆಗಳು ಬರ್ತದೆ. ಎಲ್ಲ ವಿಷಯಗಳು ನನಗೆ ತಿಳಿದಿಲ್ಲ, ಕೆಲವೊಂದು ವಿಷಯಗಳು ನನ್ನ ಅನುಭವಕ್ಕೆ ಬಂದಿರ್ತದೆ. ಅಂದರೆ ನಾನು ಮೂರು ವರ್ಷದಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಈ ಮೂರು ವರ್ಷದಲ್ಲಿ ಕೆಲವೊಂದು ವಿಷಯಗಳನ್ನು ತಿಳಿದುಕೊಂಡಿದ್ದೇನೆ, ಕೆಲವೊಂದು ತೊಂದರೆಗಳು ಕೂಡ ಬಂದಿದೆ, ಅದನ್ನು ನಾನು ಎದುರಿಸಿ ನಿಂತಿದ್ದೇನೆ. ಈ ತೊಂದರೆ ನಿಮ್ಮ ಗಿಡದಲ್ಲಿ ಇದ್ದರೆ ನಾನು ಅದಕ್ಕೆ ಏನಾದರೂ ಸಜೆಷನ್ ಅನ್ನ ನೀಡಬಹುದು. ಇಲ್ಲಿಯ ತನಕ ನನ್ನ ಗಿಡದಲ್ಲಿ ಬಾರದೇ ಇರುವಂತಹ ಸಮಸ್ಯೆಗಳು ನಿಮ್ಮ ಗಿಡದಲ್ಲಿ ಬಂದರೆ ನನಗೆ ಅದಕ್ಕೆ ಏನು ಹೇಳಲಿಕ್ಕೆ ಆಗುವುದಿಲ್ಲ, ಅದರ ಬಗ್ಗೆ ನನಗೆ ತಿಳಿದಿರುವುದಿಲ್ಲ. ಹಾಗೆ ಹೂವು ಆಗ್ಲಿಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾರೆ. ನನ್ನ ಗಿಡದಲ್ಲಿ ನಾನು ಯಾವುದೇ ಒಂದು ಮೆಡಿಸಿನನ್ನು ಹಾಕದೆ ಹೂವು ಆಗ್ತಾ ಇದೆ, ಹಾಗಾಗಿ ನಾನು ಮೆಡಿಸಿನನ್ನು ಹಾಕಿ ಹೂವು ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ನನ್ನ ಗಿಡಕ್ಕೆ ನಾನು ಮೆಡಿಸಿನನ್ನು ಹಾಕ್ತಾನೇ ಇಲ್ಲ. ಹಾಗೆ ಗಿಡದ ಬುಡಕ್ಕೆ ನೆಲಗಡಲೆ ಹಿಂಡಿಯನ್ನು ಹಾಕ್ತೇನೆ, ದನದ ಸಗಣಿ ಗೊಬ್ಬರವನ್ನು ಹಾಕ್ತೇನೆ, ಹಾಗೆ ಬಿ ಸ್ಟಾರ್ ಅನ್ನುವಂತಹ ಒಂದು ಫರ್ಟಿಲೈಸರನ್ನು ಕೂಡ ಹಾಕ್ತೇನೆ. ಈ ಮೂರನ್ನು ಮಾತ್ರ ನಾನು ನನ್ನ ಗಿಡದ ಬುಡಕ್ಕೆ ಹಾಕ್ತಾ ಇದ್ದೇನೆ, ಬೇರೇನು ಗೊಬ್ಬರಗಳನ್ನು ಹಾಕ್ತಾ ಇಲ್ಲ. ನನ್ನ ಹಳೆಯ ವಿಡಿಯೋಗಳನ್ನು ನೋಡಿದರೆ ನಾನು ಎರೆಹುಳು ಗೊಬ್ಬರವನ್ನು ಹಾಕಿದ್ದೆ, ಈ ರೀತಿಯಾಗಿ ಬೇರೆ ಬೇರೆ ಗೊಬ್ಬರಗಳನ್ನು ಹಾಕಿದ್ದೆ. ಆದರೆ ಈಗ ನಾನು ನನ್ನ ಗಿಡಗಳಿಗೆ ಹಾಕುವುದು ಕೇವಲ ನೆಲಗಡಲೆ ಹಿಂಡಿ, ದನದ ಸಗಣಿ ಗೊಬ್ಬರ ಹಾಗೆಯೇ ಬಿ ಸ್ಟಾರ್. ನಾನು ಈಗ ವಿಡಿಯೋ ಮಾಡ್ತಾ ಇರುವುದು ಬೇಸಿಗೆಗಾಲದಲ್ಲಿ. ಮಳೆಗಾಲದಲ್ಲಿ ನೆಲಗಡಲೆ ಹಿಂಡಿ ಅಥವಾ ಬೇರೆ ಯಾವುದೇ ಹಿಂಡಿ ಹಾಗೆ ಗೊಬ್ಬರಗಳನ್ನು ಗಿಡದ ಬುಡಕ್ಕೆ ಹಾಕಬಾರ್ದು, ಈಗ ಮಾತ್ರ ಹಾಕಬೇಕು. ಬೇಸಿಗೆಯಲ್ಲಿ ಹಾಕಬಹುದು, ಚಳಿಗಾಲದಲ್ಲಿ ಹಾಕಬಹುದು, ತುಂಬ ಮಳೆ ಬರುವಾಗ ಹಾಕಬಾರ್ದು. ಈಗ ನಾನು ನನ್ನ ಗಿಡದಲ್ಲಿ ಎಷ್ಟು ಹೂವು ಆಗ್ತಾ ಇದೆ ಅಂತ ತೋರಿಸ್ತೇನೆ ನೋಡಿ.
ನನಗಂತೂ ಹೂವನ್ನು ಕಟ್ಟಿ ಕಟ್ಟಿ ಸಾಕಾಯಿತು ಅಂತ ಹೇಳಬಹುದು. ನೋಡಿ, ಇಷ್ಟೊಂದು ಹೂಗಳು, ಇದನ್ನು ತೆಗಿಲಿಕ್ಕೂ ಕೂಡ ತುಂಬ ಸಮಯ ಬೇಕಾಯಿತು, ಹಾಗೆ ಕಟ್ಟಲಿಕ್ಕೂ ಕೂಡ ತುಂಬ ಸಮಯ ಬೇಕಾಯಿತು. ಗಿಡದಿಂದ ತೆಗೆದ ಹೂವನ್ನೆಲ್ಲ ನನಗೆ ಕಟ್ಟಲಿಕ್ಕೆ ಆಗಲಿಲ್ಲ, ಕೇವಲ ಐದು ಚೆಂಡು ಹೂವನ್ನು ಕಟ್ಟಿದ್ದೇನೆ. ನಾನು ಹೆಚ್ಚಾಗಿ ಒಂದು ಅಟ್ಟೆ ಅಂದರೆ ನಾಲ್ಕು ಚೆಂಡು ಹೂವನ್ನು ಮಾತ್ರ ಕಟ್ಟುವುದು. ಇವತ್ತು ಸ್ವಲ್ಪ ನಾನು ಜಾಸ್ತಿ ಹೂವನ್ನು ಕಟ್ಟಿದ್ದೇನೆ. ಇದು ನೋಡಿ, ನಾಲ್ಕು ಚೆಂಡು ಹೂವನ್ನು ಕಟ್ಟಿದ್ದು. ನಾನು ಯಾವಾಗಲೂ ಇಷ್ಟೇ ಹೂವನ್ನು ಕಟ್ತೇನೆ, ಉಳಿದಂತಹ ಹೂವನ್ನು ನಾನು ಕಟ್ಟುವುದಿಲ್ಲ. ಸಂಜೆ ಫ್ರೀ ಇದ್ದರೆ ಕಟ್ತೇನೆ, ಇಲ್ಲಾದರೆ ಪಕ್ಕದ ಮನೆಯವರಿಗೆ ಕೊಡ್ತೇನೆ. ಮೊದಲು ನೋಡಿ, ನಾನು ಒಂದು ಅಟ್ಟೆ ಮಾತ್ರ ಹೂವನ್ನು ಕಟ್ಟಿ ಇಟ್ಟಿದ್ದೆ. ಈ ಹೂವನ್ನು ತೆಗೆದುಕೊಂಡು ಹೋಗುವವರು ಬರುವಾಗ ಸ್ವಲ್ಪ ಲೇಟಾಗಿ ಬಂದರು. ಹಾಗಾಗಿ ಅವರು ಬರುವ ತನಕ ನಾನು ಸ್ವಲ್ಪ ಹೂವನ್ನು ಕಟ್ತೇನೆ ಅಂತ ಕಟ್ತಾ ಹೋದೆ. ನಂತರ ಇನ್ನೊಂದು ಚೆಂಡು ಎಕ್ಸ್ಟ್ರಾ ಆಯಿತು ಅಂತ ಹೇಳ್ಬಹುದು. ನೋಡಿ, ಐದು ಚೆಂಡು ಹೂವನ್ನು ಕಟ್ಟಿದ್ದೇನೆ. ಇನ್ನೂ ಕೂಡ ಹೂವಿತ್ತು, ನನಗೆ ಕಟ್ಟಲಿಕ್ಕೆ ಆಗಲಿಲ್ಲ. ಹಾಗೆ ಗಿಡದಲ್ಲೂ ಕೂಡ ತುಂಬಾ ಹೂವಿತ್ತು, ಅದನ್ನು ನಾನು ಸಂಜೆ ತೆಗೆದು ಪುನಃ ಅದನ್ನು ಕಟ್ಟಿದ್ದೇನೆ. ನೋಡಿ, ಐದು ಚೆಂಡು ಹೂವನ್ನು ಇವತ್ತು ಕಟ್ಟಿದ್ದೇನೆ. ಯಾವಾಗಲೂ ನನ್ನಿಂದ ಸಾಧ್ಯ ಆಗ್ತಾ ಇರಲಿಲ್ಲ, ಕೇವಲ ಒಂದು ಅಟ್ಟೆ ಹೂವನ್ನು ಕಟ್ತಾ ಇದ್ದೆ, ನಾಲ್ಕು ಚೆಂಡು. ಇವತ್ತು ನಾನು ಐದು ಚೆಂಡು ಹೂವನ್ನು ಕಟ್ಟಿದ್ದೇನೆ. ಇಷ್ಟು ಹೂವನ್ನು ಕಟ್ಟುವಾಗ ಹನ್ನೆರಡೂವರೆ, ಹನ್ನೆರಡು ನಲವತ್ತೈದು ಆಗ್ತಾ ಬಂತು. ನೋಡಿ, ಈ ರೀತಿಯಾಗಿ ನಾನು ಇಟ್ಟು ನಂತರ ಇದಕ್ಕೆ ಬಾಳೆ ಎಲೆಯನ್ನು ಸುತ್ತಿ ನಂತರ ಅವರಿಗೆ ಕೊಡುವುದು. ಅವರೇ ಮನೆಗೆ ಬಂದು ತೆಗೆದುಕೊಂಡು ಹೋಗ್ತಾರೆ. ಅವರು ಸ್ವಲ್ಪ ಕಮಿಷನನ್ನು ಇಟ್ಕೊಳ್ತಾರೆ. ನನಗೆ ಪೇಪರ್ ಅಥವಾ ಆ್ಯಪ್ನಲ್ಲಿ ಬರ್ತದಲ್ಲ, ಆ ರೇಟ್ ಸಿಗುವುದಿಲ್ಲ, ಸ್ವಲ್ಪ ಕಡಿಮೆ ರೇಟೇ ಸಿಗ್ತದೆ. ಸ್ಟಾರ್ಟಿಂಗಲ್ಲಿ ನಾನು ಶಾಪ್ಗೆ ಕೊಡ್ತಾ ಇದ್ದೆ, ನನಗೆ ಫುಲ್ ರೇಟ್ ಸಿಗ್ತಾ ಇತ್ತು. ನನಗೆ ಈಗ ಸ್ವಲ್ಪ ಸಮಯ ಅಷ್ಟೊಂದು ಸಿಗುವುದಿಲ್ಲ, ಅಂದರೆ ತುಂಬ ಹೂವು ಆಗ್ತಾ ಇದೆ. ಪುನಃ ನನಗೆ ಪೇಟೆಗೆ ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಹಣ ಕಟ್ಟಾದರೂ ಪರವಾಗಿಲ್ಲ, ಇಲ್ಲೇ ಬಂದು ತೆಗೆದುಕೊಂಡು ಹೋಗ್ತಾರಂತ ನಾನು ಇದೇ ರೀತಿಯಾಗಿ ಮಾಡ್ತಾ ಇದ್ದೇನೆ. ನೋಡಿ, ಐದು ಚೆಂಡು ಹೂವು ರೆಡಿಯಾಗಿದೆ. ಈ ರೀತಿಯಾಗಿ ನಾನು ಬಾಳೆ ಎಲೆಯಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿ ಇಡ್ತೇನೆ. ಅವರು ಅವರಿಗೆ ಟೈಮ್ ಸಿಕ್ಕಾಗ ಬಂದು ತೆಗೆದುಕೊಂಡು ಹೋಗ್ತಾರೆ. ಕೆಲವೊಮ್ಮೆ ಹತ್ತು ಹತ್ತುವರೆ ಅಷ್ಟಕ್ಕೆ ಬಂದು ಎರಡು ಚೆಂಡು ಹೂವನ್ನು ತೆಗೆದುಕೊಂಡು ಹೋಗ್ತಾರೆ. ಉಳಿದಂತಹ ಹೂವನ್ನು ಮತ್ತೆ ಬಂದು ತೆಗೆದುಕೊಂಡು ಹೋಗ್ತಾರೆ. ಈ ರೀತಿಯಾಗಿಯೂ ಮಾಡ್ತಾರೆ. ಇವತ್ತು ಎಲ್ಲ ಹೂವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಹಾಗಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಕೆಲವೊಮ್ಮೆ ನಾಲ್ಕು ಚೆಂಡು ಹೂವಾದಾಗ ನನಗೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅವರು ಮಧ್ಯ ಮಧ್ಯದಲ್ಲಿ ಬಂದು ಹೂವನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಕೆಲವೊಮ್ಮೆ ಒಂದು ಚೆಂಡು ಫಸ್ಟಿಗೆ ತೆಗೆದುಕೊಂಡು ಹೋಗ್ತಾರೆ. ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಅವರಿಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ರೀತಿ ಮಾಡ್ತಾರೆ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರುವುದು ಸಂಜೆಯ ವಿಡಿಯೋ. ಸಂಜೆ ನೋಡಿ ಗಿಡದಲ್ಲಿ ಎಷ್ಟೊಂದು ಹೂವು ಇದೆ ಅಂತ. ಸಂಜೆ ಪುನಃ ನನಗೆ ಒಂದು ಗಂಟೆ ಆದರೂ ಬೇಕಾಗ್ತದೆ ಇದನ್ನೆಲ್ಲ ತೆಗಿಲಿಕ್ಕೆ. ಈ ರೀತಿಯಾಗಿ ಉಳಿದಂತಹ ಮೊಗ್ಗುಗಳನ್ನು ತೆಗೆದು ನಾನು ಕ್ಲೀನ್ ಮಾಡ್ತೇನೆ, ಯಾಕಂದರೆ ನೆಕ್ಸ್ಟ್ ಡೇ ಪುನಃ ತುಂಬ ಹೂವು ಆಗ್ತದೆ. ಆಗ ಅರಳಿದಂಥ ಹೂವನ್ನು ತೆಗಿಲಿಕ್ಕೆ ಪುನಃ ಟೈಮ್ ಬೇಕಾಗ್ತದೆ. ಹಾಗಾಗಿ ಸಂಜೆಗೆ ನಾನು ಗಾರ್ಡನ್ಗೆ ಬಂದು ಉಳಿದಂತಹ ಮೊಗ್ಗನ್ನು ತೆಗಿತಾ ಇದ್ದೇನೆ.
ನಾನು ಇಲ್ಲಿ ಇವತ್ತಿನ ವಿಡಿಯೋವನ್ನು ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ನನಗೆ ಪ್ರತಿದಿನ ಹೂವು ಸಿಗುವುದಿಲ್ಲ, ಕೆಲವೊಂದು ದಿನ ಮಾತ್ರ ಇರ್ತದೆ. ತಿಂಗಳಲ್ಲಿ ಒಂದು ವಾರ ಈ ರೀತಿಯಾಗಿ ಹೂವು ಇರ್ತದೆ ಅಂತ ಹೇಳ್ಬೋದು. ಮತ್ತೆ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ, ನಂತರ ತುಂಬಾ ಕಡಿಮೆ ಆಗ್ತದೆ, ಪುನಃ ಜಾಸ್ತಿ ಆಗ್ತಾ ಹೋಗ್ತದೆ. ಈ ರೀತಿಯಾಗಿ ಈ ಮಲ್ಲಿಗೆ ಗಿಡಗಳಲ್ಲಿ ಹೂವು ಆಗ್ತದೆ. ನೋಡಿ, ನನಗೆ ಸಂಜೆ ಸಿಕ್ಕಿದಂತಹ ಮೊಗ್ಗುಗಳು ಇಷ್ಟು ಮೊಗ್ಗು ಸಿಕ್ಕಿದೆ. ಇನ್ನೂ ಕೂಡ ಕೆಲವೊಂದು ಮೊಗ್ಗುಗಳು ಹಾಗೇ ಇದೆ, ತುಂಬ ತೆಗಿಲಿಕ್ಕೆ ಆಗುವುದಿಲ್ಲ. ಇನ್ನು ಇದನ್ನು ಕಟ್ಟಬೇಕು. ಇದು ನೋಡಿ, ಬೆಳಗ್ಗೆ ಉಳಿದಂತಹ ಹೂವು ಅಂದರೆ ಮೊಗ್ಗುಗಳು, ಅದನ್ನು ನಾನು ಸ್ಟೀಲ್ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗೆ ಇದು ಸಂಜೆಯ ಮೊಗ್ಗು. ಇದಿಷ್ಟನ್ನು ಕೂಡ ನಾನು ಈಗ ಕಟ್ಟಬೇಕು. ಬೆಳಗ್ಗೆ ಐದು ಚೆಂಡಿನಷ್ಟು ಹೂವನ್ನು ಕಟ್ಟಿದ್ದೇನೆ. ಹಾಗೆ ಇಲ್ಲಿ ನೋಡಿ, ಎರಡು ಚೆಂಡಿನಷ್ಟು ಹೂವು ಇದೆ. ಈ ರೀತಿಯಾಗಿ ಉಳಿದಂತಹ ಹೂವನ್ನು ನಾನು ಹೆಚ್ಚಾಗಿ ಕಟ್ಟುವುದಿಲ್ಲ, ಸಂಜೆ ಸ್ವಲ್ಪ ಹೂವನ್ನು ಕಟ್ತೇನೆ. ತುಂಬ ಹೂವು ಇದ್ದರೆ ನಾನು ಸ್ವಲ್ಪ ಹೂವನ್ನು ಇಟ್ಟುಕೊಂಡು ಇನ್ನು ಸ್ವಲ್ಪ ಹೂಗಳನ್ನು ಬೇರೆಯವರಿಗೆ ಕೊಡ್ತೇನೆ. ಯುಗಾದಿಯ ದಿನ ದೇವರಿಗೆ ಹೂವು ಬೇಕು, ಹಾಗಾಗಿ ನಾನು ಇದನ್ನು ಕಟ್ಟಬೇಕಾಗಿದೆ. ಹೀಗೆ ನಾನು ದಾರದಲ್ಲಿ ಕಟ್ಟಿದ್ದೇನೆ ನೋಡಿ. ನಾನು ಬಾಳೆ ದಾರದಲ್ಲಿ ಕಟ್ಟಿಲ್ಲ, ಯಾಕಂದರೆ ಬಾಳೆ ದಾರ ಶಾರ್ಟೇಜ್ ಆಗ್ತದೆ. ಅಂದರೆ ಈಗ ಸ್ವಲ್ಪ ಉಂಟು, ಇನ್ನು ಮಳೆಗಾಲದಲ್ಲಿ ನಮಗೆ ಬಾಳೆ ದಾರ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಉಳಿದಿರುವ ಹೂವನ್ನು ಈ ರೀತಿಯಾದ ದಾರದಲ್ಲೇ ಕಟ್ಟುವುದು, ಬಾಳೆ ದಾರದಲ್ಲಿ ಕಟ್ಟುವುದಿಲ್ಲ. ಇದನ್ನು ನೀವು ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟೀಲ್ ಡಬ್ಬದಲ್ಲಿ ಹಾಕಿ ಇಡಬಹುದು. ಒಂದು ವಾರ ಆದರೂ ಏನೂ ಆಗೋದಿಲ್ಲ. ಆದರೆ ನಾವು ಹೊರಗೆ ತೆಗೆದು ದೇವರಿಗೆ ಇಟ್ಟ ನಂತರ ಒಂದು ದಿನ ಮಾತ್ರ ಉಳಿತದೆ, ಹೆಚ್ಚಿಗೆ ದಿನ ಉಳಿಯುವುದಿಲ್ಲ, ಅದು ಕೆಂಪಗಾಗ್ತದೆ. ಒಂದು ಐದು ಆರು ಗಂಟೆ ಫ್ರೆಶ್ ಆಗೇ ಇರ್ತದೆ, ನಂತರ ನಿಧಾನವಾಗಿ ಅದು ಕೆಂಪಗಾಗಲು ಪ್ರಾರಂಭವಾಗ್ತದೆ. ಈ ರೀತಿಯಾಗಿ ಸ್ಟೋರ್ ಮಾಡಿ ಇಡಬಹುದು ಅಥವಾ ಈ ರೀತಿಯಾಗಿ ಚೆಂಡಿನ ರೀತಿಯಲ್ಲಿ ಕೂಡ ಮಾಡಿ ಇಡಬಹುದು. ನೋಡಿ, ಈ ರೀತಿಯಾಗಿ ಇಟ್ಟಿದ್ದೇನೆ. ಇದು ಅರಳಿ ಆಯಿತು. ಅಂದರೆ ಸಂಜೆಯ ಮೊಗ್ಗನ್ನು ನಾನು ಇಲ್ಲಿ ಕಟ್ಟಿದ್ದು. ನಾನು ಬೆಳಗಿನ ಮೊಗ್ಗನ್ನು ಹಾಗೆ ಇಟ್ಟಿದ್ದೇನೆ, ಕಟ್ಟಲಿಕ್ಕೆ ಆಗಲಿಲ್ಲ. ಅದನ್ನು ಹಾಗೆ ಸ್ಟೀಲ್ ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೇನೆ, ಅದನ್ನು ನಾಳೆ ಕಟ್ತೇನೆ. ಈ ರೀತಿಯಾಗಿ ಗಿಡದ ತುಂಬ ಹೂವಾದಾಗ ನಮಗೆ ಬೆಳಗಿನಿಂದ ಸಂಜೆಯ ತನಕ ಈ ಹೂವನ್ನು ಕಟ್ಟುವಂತಹ ಕೆಲಸವೇ ಆಗ್ತದೆ. ಹಾಗಾಗಿ ನಾನು ಹೆಚ್ಚಾಗಿ ಒಂದು ಅಟ್ಟೆ ಹೂವನ್ನು ಮಾತ್ರ ಕಟ್ತೇನೆ, ಉಳಿದಂತಹ ಹೂವನ್ನು ಕಟ್ಟುವುದಿಲ್ಲ. ಇನ್ನು ನಾಳೆ ಪುನಃ ಕಟ್ಟಲಿಕ್ಕೆ ಇರ್ತದೆ, ನಂತರ ಅದು ಬೋರ್ ಆಗಬಾರ್ದು. ಹಾಗಾಗಿ ನಾನು ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟೇ ಹೂವನ್ನು ಕಟ್ತೇನೆ. ಈ ರೀತಿಯಾಗಿ ಹೂವನ್ನು ಕಟ್ತಾ ಇದ್ರೆ ನಮಗೆ ಮನೆ ಕೆಲಸನೂ ಕೂಡ ಆಗುವುದಿಲ್ಲ. ಹೀಗೆ ಈ ಮಲ್ಲಿಗೆ ಕೃಷಿ ಅನ್ನುವುದು ಅಷ್ಟೊಂದು ಸುಲಭದ ಮಾತಲ್ಲ. ನಾವು ಗಿಡಗಳ ಆರೈಕೆ ಮಾಡುವಾಗಲೂ ಕೂಡ ಕಷ್ಟಪಡಬೇಕಾಗ್ತದೆ, ಹಾಗೆಯೇ ಗಿಡದಿಂದ ಹೂವನ್ನು ತೆಗೆದು ಕಟ್ಟುವಾಗಲೂ ಕೂಡ ಕಷ್ಟಪಡಬೇಕಾಗ್ತದೆ. ಹೀಗೆ ನಾವು ಮಲ್ಲಿಗೆ ಕೃಷಿಯಲ್ಲಿ ಕಷ್ಟಪಟ್ಟಾಗ ಮುಂದೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಆದರೆ ನಮಗೆ ಇದರಲ್ಲಿ ತಾಳ್ಮೆ ಮುಖ್ಯ ಆಗಿರ್ತದೆ. ಇದು ಆವಾಗಲೇ ಹೇಳಿದಂತೆ ಸಂಜೆಯ ಹೂವು. ಸಂಜೆಯ ಹೂವು ಇಷ್ಟು ಮಾತ್ರ ಅಲ್ಲದೆ ಇನ್ನೂ ಸ್ವಲ್ಪ ಇತ್ತು, ನನಗೆ ಅದನ್ನು ಕಟ್ಟಲಿಕ್ಕೆ ಆಗಲಿಲ್ಲ ನೋಡಿ. ಹಾಗೆಯೇ ಬೆಳಗ್ಗಿನ ಹೂವನ್ನು ನಾನು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ.
ನಾವು ಈ ರೀತಿಯಾಗಿ ಕಟ್ಟಿದಂತಹ ಹೂವನ್ನು ಸ್ಟೋರ್ ಮಾಡುವುದು ಹೇಗೆ ಅಂತ ತೋರಿಸ್ತೇನೆ ನೋಡಿ. ನಾನು ಕಟ್ಟಿದಂತಹ ಹೂವನ್ನು ಬಾಳೆ ಎಲೆಯಲ್ಲಿ ಸುತ್ತಿದ್ದೇನೆ, ಹಾಗೆ ಅದಕ್ಕೆ ಒಂದು ದಾರವನ್ನು ಟೈಟಾಗಿ ಕಟ್ಟಿದ್ದೇನೆ. ನಂತರ ಒಂದು ಪ್ಲಾಸ್ಟಿಕ್ಕಲ್ಲಿ ನೋಡಿ ಈ ರೀತಿಯಾಗಿ ಟೈಟಾಗಿ ಸುತ್ತಿ ಇಟ್ಟಿದ್ದೇನೆ. ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೇನೆ, ಫ್ರೀಝರಲ್ಲಿ ಇಡಬಾರ್ದು, ಕೆಳಗಡೆ ಫ್ರಿಜ್ಜಲ್ಲಿ ಇಡಬೇಕು. ಆಗ ನಿಮಗೆ ಒಂದು ವಾರ ಆದರೂ ಏನೂ ಆಗುವುದಿಲ್ಲ. ಆದರೆ ಫ್ರಿಜ್ಜಿಂದ ಹೊರತೆಗೆದ ನಾಲ್ಕೈದು ಗಂಟೆಗಳಲ್ಲಿ ಅದು ಕೆಂಪಗಾಗಲು ಪ್ರಾರಂಭವಾಗ್ತದೆ. ಹೀಗೆ ನನ್ನ ಗಿಡದಲ್ಲಿ ಎಷ್ಟು ಹೂವಾದರೂ ಕೂಡ ನಾನು ಒಂದು ಅಟ್ಟೆ ಹೂವನ್ನು ಮಾತ್ರ ಕಟ್ತೇನೆ. ಇವತ್ತು ಮಾತ್ರ ಐದು ಚೆಂಡು ಹೂವನ್ನು ಕಟ್ಟಿದ್ದೇನೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಹೆಚ್ಚಿಗೆ ಅಂದರೆ ನಾನು ಒಂದು ಅಟ್ಟೆ ಹೂವನ್ನು ಮಾತ್ರ ಕಟ್ತೇನೆ ಅಂತ, ಉಳಿದಂತಹ ಹೂವನ್ನು ಕಟ್ಟುವುದಿಲ್ಲ ಅಂತ ಹೇಳ್ತಾ ಇರ್ತೇನೆ. ಅದನ್ನು ಇವತ್ತು ತೋರಿಸುವ ಸಲುವಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ. ಗಿಡದಲ್ಲಿ ತುಂಬ ಹೂವಾಗಿದೆ ಅಂತ ತುಂಬ ಹೂವನ್ನು ಕಟ್ಟಿ ಅದನ್ನು ಸೇಲ್ ಮಾಡಿ ತುಂಬ ಹಣವನ್ನು ಗಳಿಸ್ತಾ ಇಲ್ಲ. ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಹೂವನ್ನು ಕಟ್ಟಿ ಅದರಿಂದ ಬಂದಂತಹ ಹಣವನ್ನು ಮಾತ್ರ ಪಡಿತಾ ಇದ್ದೇನೆ. ಹಾಗಾಗಿ ನನಗೆ ಈ ಮಲ್ಲಿಗೆ ಕೃಷಿಯಿಂದ ತುಂಬ ಹಣವನ್ನು ಸಂಪಾದಿಸಲು ಸಾಧ್ಯವಾಗ್ತಾ ಇಲ್ಲ. ಯಾಕಂದರೆ ನಾನು ನನ್ನಿಂದ ಸಾಧ್ಯವಾದಷ್ಟು ಮಾತ್ರ ಹೂವನ್ನು ಕಟ್ಟಿ ಸೇಲ್ ಮಾಡ್ತಾ ಇದ್ದೇನೆ. ಹೆಚ್ಚಿಗೆ ಅರ್ನಿಂಗನ್ನು ಮಾಡದಿದ್ರೂ ಕೂಡ ಒಂದು ಸಾಧಾರಣ ಮಟ್ಟಿಗೆ ಅರ್ನಿಂಗನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಬಹುದು. ಇಲ್ಲಿಗೆ ನಾನು ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.